ಇದೀಗ ಪುಟಾಣಿ ಮಕ್ಕಳಿಗಾಗಿ ಶುಭಾರಂಭಗೊಂಡಿದೆ ಲಿಟಲ್ ಒನ್ಸ್ ಲಿಟಲ್ ವರ್ಲ್ಡ್ ಅಂದ್ರೆ ಬೇಬಿ ಶಾಪ್. ಎಸ್, ಮಕ್ಕಳಿಗೆ ಬೇಕಾಗಿರುವಂತಹ kids clothing, footwear, gaming, health care, moms and maternity toys, electronic toys, nursery, diapering ಹೀಗೆ ಎಲ್ಲಾ ರೀತಿಯ ವಿಚಾರಗಳು ಒಂದೇ ಸೂರಿನಡಿ ಸಿಗ್ತಾ ಇದೆ. ಎಸ್, ಪುತ್ತೂರಿನ ಬೊಳುವಾರು ಮುಖ್ಯ ರಸ್ತೆಯಲ್ಲಿ ಶುಭಾರಂಭಗೊಂಡಿದೆ My Baby Shop. ಹೊಸದಾದ ಮಳಿಗೆಯನ್ನ ಪುತ್ತೂರಿನ ಶಾಸಕ ಅಶೋಕ್ ಕುಮಾರ್ ರೈ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಹಲವು ಗಣ್ಯರು ಆಗಮಿಸಿ ಶುಭ ಹಾರೈಸಿದರು.
ಪುತ್ತೂರಿನ ಬೊಳುವಾರಿನಲ್ಲಿ ಬೇಬಿ ಶಾಪ್ ಅನ್ನೋ ಒಂದು ಮೂರು ಮಳಿಗೆಗಳ, ಮೂರು ಅಂತಸ್ತಿನ ಮಕ್ಕಳ ಬೇಕಾಗಿರುವಂಥ ಎಲ್ಲ ವಸ್ತುಗಳ ಒಂದು ಮಳಿಗೆ ಇವತ್ತು ಆರಂಭ ಆಗಿದೆ. ಸುಮಾರು 9 ವರ್ಷಗಳಿಂದ ಆರಂಭವಾದಂಥ ಮಳಿಗೆ ಇವತ್ತು ಪುನರ್ನವೀಕರಣಗೊಂಡು ಮೂರು ಮಹಡಿಗಳಲ್ಲಿ ಮಕ್ಕಳಿಗೆ ಬೇಕಾಗುವಂಥ ಚಿಕ್ಕ ಹುಟ್ಟಿದ ಮಗುವಿನಿಂದ ಹಿಡಿದು ಸುಮಾರು 10 ವರ್ಷ, 6 ವರ್ಷದವರೆಗಿನ ಮಕ್ಕಳಿಗೆ ಬೇಕಾಗುವಂಥ ಎಲ್ಲ ವಸ್ತುಗಳು ಇಲ್ಲಿ ಸಿಗುವಂತಾಗಿದೆ. ಪುತ್ತೂರಿನಲ್ಲಿ ಮೊತ್ತ ಮೊದಲಿಗೆ ಆರಂಭವಾಗಿರುವಂಥ ಅತ್ಯಂತ ದೊಡ್ಡ ಮಳಿಗೆ ಅಂದರೆ ಬೊಳುವಾರಿನಲ್ಲಿರುವಂಥ ಬೇಬಿ ಶಾಪ್. ಈ ನವೀಕರಣಗೊಂಡಂಥ ಮಳಿಗೆಯನ್ನು ಇವತ್ತು ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಪುತ್ತೂರಿನಲ್ಲಿರುವಂಥ ಎಲ್ಲ ಗ್ರಾಹಕರಿಗೆ ಇವನ್ನು ಮಂಗಳೂರಿಗೆ, ಬೇರೆ ಬೇರೆ ಕಡೆ, ಬ್ಯಾಂಗ್ಳೂರಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಪುತ್ತೂರಿನ ಅಭಿವೃದ್ಧಿಗೆ ಪೂರಕವಾಗಿ ಇನ್ನು ಎಲ್ಲ ವಸ್ತುಗಳು ಇಲ್ಲಿ ಸಿಗುವಂತಾಗ್ತದೆ. ಇನ್ನು ನಾಲ್ಕು ಜನರಿಗೆ ಕೆಲಸ ಕೂಡ ಈ ಉದ್ಯಮದಲ್ಲಿ ಸಿಗುವಂತಾಗ್ತದೆ. ಅದರಿಂದ ನಾವು ಅವರಿಗೆ ಎಲ್ಲ ಅವರ ಈ ಕಾರ್ಯಕ್ರಮಕ್ಕೆ, ಇವತ್ತು ಉದ್ಘಾಟನೆಗೊಂಡ ಈ ಮಳಿಗೆಗೆ ಶುಭ ಕಾಮನೆಗಳಿದೆ. ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ.
ಪುತ್ತೂರಿನ ಬೊಳುವಾರಿನಲ್ಲಿ ಇಂದು ಪ್ರಾರಂಭಗೊಂಡಿರುವಂಥ ಬೇಬಿ ಶಾಪ್ ಮಕ್ಕಳಿಗಾಗಿ, 1 ವರ್ಷದಿಂದ 6 ವರ್ಷದ ಮಕ್ಕಳಿಗೆ ಬೇಕಾಗದಂಥ ಎಲ್ಲ ವಿಧದ, ಅವರಿಗೆ ಆ ಪ್ರಾಯದಲ್ಲಿ ಮಕ್ಕಳಿಗೆ ಏನೆಲ್ಲ ಬೇಕು ಅಂಥ ಎಲ್ಲ ವಸ್ತುಗಳನ್ನು ಒಂದು ಕಡೆ ಮೂರು ಮಾಳಿಗೆಗಳಲ್ಲಿ ಭಾಳ ಚೆನ್ನಾಗಿ ಜೋಡಿಸಲ್ಪಟ್ಟಿದೆ. ನಾವೆಲ್ಲ ಇವತ್ತು ಅದನ್ನು ಕಂಡು ಭಾಳ ಸಂತೋಷಗೊಂಡಿದ್ದೇವೆ. ಪುತ್ತೂರಿನ ಎಲ್ಲ ಗ್ರಾಹಕರಿಗೆ, ವಿಶೇಷವಾಗಿ ತಮ್ಮ ಮಕ್ಕಳಿಗೆ ಬೇಕಾಗುವಂಥ ಎಲ್ಲ ವಸ್ತುಗಳು ಈ ಒಂದು ಮೂರು ಮಳಿಗೆಯಲ್ಲಿ ಭಾಳ ಚೆನ್ನಾಗಿ ಜೋಡಿಸಲ್ಪಟ್ಟಿದೆ. ಯಾರೇ ಇನ್ನು ಮುಂದಕ್ಕೆ ಪುತ್ತೂರಿನ ನಾಗರಿಕರು, ಪುತ್ತೂರಿನಲ್ಲಿ ಇಂಥ ದೊಡ್ಡ ಮಟ್ಟದ ಶಾಪುಗಳನ್ನು ನಾನು ಎಲ್ಲೂ ಗಮನಿಸಲಿಲ್ಲ. ಆದರೆ ಬೊಳುವಾರಿನಲ್ಲಿ ಈ ಮೊದಲೇ ಒಂದು ಬೇಬಿ ಶಾಪ್ ಇಲ್ಲಿ ನಡೀತಾ ಇತ್ತು. ಅದಕ್ಕೆ ಇನ್ನಷ್ಟು ಒಂದು ಹೊಸ ಮೆರುಗನ್ನು ಕೊಡುವುದರ ಮೂಲಕ, ಹೊಸ ಹೊಸ ಉತ್ಪನ್ನಗಳನ್ನು ಜೋಡಿಸುವುದರ ಮೂಲಕ ಇವತ್ತು ಬಹಳ ಚೆನ್ನಾಗಿ, ಭಾಳ ಕಡಿಮೆ ಬೆಲೆಯಲ್ಲಿ ಒಳ್ಳೆಯ ರೀತಿಯ ವಸ್ತುಗಳನ್ನು ಮಕ್ಕಳಿಗೆ ಒದಗಿಸುವಂಥ ಒಂದು ಪ್ರಯತ್ನವನ್ನು ಇದರ ಮಾಲಕರು ಮಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ನಮ್ಮ ನಗರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಂಜನೇಯ ರೆಡ್ಡಿಯವರು ಮತ್ತು ಫಾರೂಕ್ ಬಾಯಾಬೆ ಅವರು ಮತ್ತು ಕೆಲವು ಗಣ್ಯರೆಲ್ಲ ಸೇರಿಕೊಂಡು ಈ ಒಂದು ಸಂಸ್ಥೆಯನ್ನು ಉದ್ಘಾಟಿಸಿದ್ದೇವೆ. ಭಾಳ ಸಂತೋಷ ಆಗ್ತಾ ಇದೆ. ಪುತ್ತೂರಿನಲ್ಲಿ ಇಂಥ ಒಂದು ಮಳಿಗೆ ಪ್ರಾರಂಭಗೊಂಡಿರುವಂಥದ್ದು ಗ್ರಾಹಕರ ಮಟ್ಟಿಗೆ ತುಂಬ ಪ್ರಯೋಜನ ಆಗಲಿಕ್ಕಿದೆ. ಇಲ್ಲದಿದ್ದರೆ ನಾವು ದೂರದ ಕಾಸರಗೋಡಿಗೋ, ಮಂಗಳೂರಿಗೋ, ಬೇರೆ ಎಲ್ಲಿಗೋ ಹೋಗಿ ಇಂಥ ವಸ್ತುಗಳನ್ನೆಲ್ಲ ಖರೀದಿ ಮಾಡಬೇಕಾಗ್ತದೆ. ಇನ್ನು ಎಲ್ಲಿಗೂ ಹೋಗಬೇಕಾಗಿಲ್ಲ, ಪುತ್ತೂರಿಗೆ ಬನ್ನಿ. ಪುತ್ತೂರಿನ ಬೊಳುವಾರಿನ ಒಂದು ರಾಜರಸ್ತೆಯ ಬದಿಯಲ್ಲಿ ದೊಡ್ಡ ಮಟ್ಟದ ಬೇಬಿ ಶಾಪ್ ಎನ್ನುವಂಥದ್ದನ್ನು ಗಮನಿಸಬಹುದು. ಈ ಶಾಪಿನಲ್ಲಿ ತಮ್ಮ ಮಕ್ಕಳಿಗೆ ಬೇಕಾಗುವಂಥ ಎಲ್ಲ ವಸ್ತುಗಳಿದೆ. ಅದು ಯಾವುದು ಅಂತೇಳಿ ನೀವು ಬಂದು ನೋಡಿದರೆ ಮಾತ್ರ ಹೇಳಲಿಕ್ಕೆ ಸಾಧ್ಯ. ನನಗೆ ಎಲ್ಲವನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ವಸ್ತ್ರಗಳಿದೆ, ಮಕ್ಕಳಿಗೆ ಬೇಕಾಗುವಂಥ, ಮಕ್ಕಳು ಸಣ್ಣ ಪ್ರಾಯದಲ್ಲಿರುವಾಗ ಆ ಮಕ್ಕಳಿಗೆ ಏನೆಲ್ಲ ಅವಶ್ಯಕತೆಗಳಿದೆ, ಅವರನ್ನು ಸ್ವಚ್ಛಗೊಳಿಸುವಂಥದ್ದು ಇರ್ಬೋದು, ಅವರಿಗೆ ಆಟ ಆಡುವಂಥದ್ದು ಇರ್ಬೋದು, ಬೇರೆ ಬೇರೆ ವಸ್ತುಗಳನ್ನು ನಾನು ಗಮನಿಸಿದೆ. ಎಲ್ಲವೂ ಭಾಳ ಚೆನ್ನಾಗಿ ಆಗಿದೆ. ನಾನು ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡುವಾಗ ಅವರು ಹೇಳಿದರು, ನಮ್ಮ ಮಕ್ಕಳು ಈ ಪ್ರಾಯ ದಾಟಿ ಹೋಗಿದ್ದಾರಲ್ಲ, ಹಾಗಾಗಿ ನಮಗೆ ಇದು ಅನ್ವಯ ಆಗೋದಿಲ್ಲ ಅಂತೇಳಿ. ಏನೇ ಇದ್ದರೂ ಸಹ ಆ ಪ್ರಾಯದ ಮಕ್ಕಳಿಗೆ ಭಾಳ ಒಳ್ಳೆಯ ವಸ್ತನ್ನು ಇದರ ಮಾಲಕರು ಭಾಳ ಶ್ರಮಪಟ್ಟು, ಯಾಕೆಂತ ಹೇಳಿದರೆ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡೋದು ಸಣ್ಣ ವಿಚಾರ ಅಲ್ಲ. ದೊಡ್ಡ ಮಟ್ಟದಲ್ಲಿ ದೊಡ್ಡ ಪುತ್ತೂರಿನ ನಾಗರಿಕರನ್ನು ನಂಬಿಕೊಂಡು ಒಂದು ಒಳ್ಳೆಯ ಸಂಸ್ಥೆಯನ್ನು ಸ್ಥಾಪಿಸಿದ್ದಾರೆ. ಹಾಗಾಗಿ ಇಡೀ ಪುತ್ತೂರಿನ ನಾಗರಿಕರು ಒಮ್ಮೆ ಇಲ್ಲಿಗೆ ಭೇಟಿ ಕೊಡಿ, ಈ ಸಂಸ್ಥೆಯನ್ನು ಒಮ್ಮೆ ನೋಡಿ, ಇಲ್ಲಿರುವಂಥ ಉತ್ಪನ್ನಗಳನ್ನೊಮ್ಮೆ ನೋಡಿ. ದರದ ಬಗ್ಗೆಯೂ ಸಹ ಕೇಳಿ ತಿಳ್ಕೊಂಡ ಪ್ರಕಾರ ದೊಡ್ಡ ದರ ಏನಿಲ್ಲ, ಮಂಗಳೂರಿಂದ ಕಡಿಮೆಗೆ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಗ್ರಾಹಕರು ಇದರ ಸದುಪಯೋಗವನ್ನು ಪಡ್ಕೊಂಡು ನಮ್ಮ ಮಕ್ಕಳಿಗಾಗುವಂಥ ವಸ್ತುಗಳನ್ನು ಇಲ್ಲಿಂದಲೇ ಖರೀದಿಸೋಣ ಅಂತೇಳಿ ಈ ಸಂಸ್ಥೆಗೆ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಪುತ್ತೂರಿನ ಕೇಂದ್ರ ಭಾಗಗಳಲ್ಲಿ ಒಂದಾಗಿರುವಂತಹ ಬೋಲ್ವಾರಿನಲ್ಲಿ ಒಂದು ಬೇಬಿ ಶಾಪ್ ಈಗ ತಾನೇ ಉದ್ಘಾಟನೆಗೊಂಡಿದೆ. ಆ ಬೇಬಿ ಶಾಪ್ ನಾನು ಒಳಗಡೆ ಬಂದಾಗ ನನಗಷ್ಟು ಗೊತ್ತಿರಲಿಲ್ಲ, ಆಚೆಯಿಂದ ನೋಡಿದಾಗ ಅಷ್ಟು ಗೊತ್ತಿಲ್ಲ, ಒಳಗಡೆ ಬಂದಾಗ ಇದ್ರ ಗೊತ್ತಾಯಿತು. ಇಲ್ಲಿ ಬರೆಯುವ ಪೆನ್ಸಿಲಿಂದ ಸ್ಟಾರ್ಟ್ ಮಾಡಿ ಮೇಲ್ಗಡೆ ಎಲ್ಲ ಹೋಗಿ ನೋಡಿದಾಗ ಒಂದಷ್ಟು ಕಾರ್ಗಳೆಲ್ಲ ಇತ್ತು. ಆ ಕಾರ್ಗಳು ಕೆಲವೊಂದೆಲ್ಲ ರೇಟೆಲ್ಲ ಕೇಳಿದಾಗ ಒರಿಜಿನಲ್ ಕಾರೇ ಬರುವಂಥ ರೀತಿಯಲ್ಲಿ ಇತ್ತು. ಬಟ್ ಅಷ್ಟು ಅದು ಟೆಕ್ನಾಲಜಿಯಿಂದ ಕೂಡಿರುವಂಥ ಒಳ್ಳೆ ಅದ್ಭುತವಾಗಿರುವಂಥ ಒಂದು ಆಟದ ಸಾಮಾನುಗಳಿರ್ಬೋದು, ಅಥವಾ ಪೆನ್ನು, ಪೆನ್ಸಿಲ್ಲು, ಬುಕ್ಸು, ಅದಕ್ಕೆ ಬೇಕಾಗಿರುವಂಥ ಎಲ್ಲ ಬೇಬಿ ಐಟಮ್ಸು ಏನಿದೆ ತುಂಬ ಚೆನ್ನಾಗಿ ಅದ್ಭುತವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಯುವ ಜನಾಂಗ ದಾರಿ ತಪ್ಪುವಂಥ ಸಮಯದಲ್ಲಿ ಇವರು ಒಂದಷ್ಟು ಜನಕ್ಕೆ ಮಾದರಿಯಾಗಿರುವಂಥ ರೀತಿಯಲ್ಲಿ ಇಡೀ ಪುತ್ತೂರಿನ ಮಕ್ಕಳಿಗೆ ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗುವಂಥ ರೀತಿಯಲ್ಲಿ ಒಂದು ಒಳ್ಳೆ ಶಾಪನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವತ್ತು ನಾವು ಎಲ್ಲೋ ಪುತ್ತೂರಿಂದ ಮಂಗಳೂರಿಗೆ ಹೋಗಿ, ಕಾಸರಗೋಡ್ಗೆ ಹೋಗಿ, ಬೆಂಗಳೂರಿಗೆ ಹೋಗಿ ತರೋದಕ್ಕಿಂತ ನಮ್ಮದೇ ಊರಲ್ಲಿರುವಂಥ ಒಂದು ಉದ್ದಿಮೆಯನ್ನು ನಾವು ಬೆಳೆಸ್ಬಿಟ್ಟು ಆ ಮುಖಾಂತರ ನಾವು ನಮ್ಮ ಟ್ರೇಡನ್ನು, ನಮ್ಮ ವ್ಯಾಪಾರವನ್ನು ಇನ್ನಷ್ಟು ವೃದ್ಧಿಗೊಳಿಸ್ಕೊಂಡು ಅದನ್ನು ಮುಂದೆ ಬರುವಂತಹ ಯುವ ಜನಾಂಗ ಏನಿದೆ ಎಲ್ರಿಗೂ ಸಹ ಮಾದರಿಯಾಗುವಂಥ ರೀತಿಯಲ್ಲಿ ಕೆಲಸ ಮಾಡಲಿ. ಬಹಳ ಅದ್ಭುತವಾಗಿರುವಂಥ ಶಾಪ್ಸು ಮೇಲ್ಗಡೆಯಿಂದ ಕೆಳಗಡೆವರೆಗೂ ಒಂದು ಮೂರು ನಾಲ್ಕು ಇದರಲ್ಲಿ ಅದನ್ನು ವ್ಯವಸ್ಥಿತವಾಗಿ ಜೋಡಣೆ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ. ಅಣ್ಣ ಹೇಳ್ದಂಗೆ ರೇಟ್ಗಳೆಲ್ಲ ಕೇಳಿದಾಗ ಒಂದು ಏನು ಅಷ್ಟೇನು ಜಾಸ್ತಿ ಅಂತ ಹೇಳ್ಬಿಟ್ಟು ಏನು ಅನಿಸ್ಲಿಲ್ಲ. ಹಾಗಾಗಿ ಪುತ್ತೂರಿನ ಜನತೆ ಇದರ ಸದುಪಯೋಗವನ್ನು ಪಡಿಸ್ಕೊಂಡು ಎಲ್ರಿಗೂ ಸಹ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಈ ಶಾಪ್ಗೆ ವಿಶೇಷವಾಗಿರುವಂಥ ಒಂದು ಶುಭಾಶಯವನ್ನು ತಿಳಿಸ್ತೇನೆ.
ಬೆಳೆಯುತ್ತಿರುವ ಪುತ್ತೂರು ನಗರಕ್ಕೆ ಇನ್ನೊಂದು ಹಿರಿಮೆ ಹೆಚ್ಚಿದೆ. ಪುತ್ತೂರು ನಗರದಲ್ಲಿ ಬೇಬಿ ಶಾಪ್ ಎಂಬ ಸಂಸ್ಥೆಯು ಕಳೆದ 9 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇತ್ತು. ಆ ಸಂಸ್ಥೆಯು ಇನ್ನಷ್ಟು ನವೀಕರಣಗೊಂಡು ಅತ್ಯಾಧುನಿಕವಾದಂತಹ ಸೌಲಭ್ಯ ಇರುವಂತಹ ಮಕ್ಕಳ ಗುಣಮಟ್ಟದ ಆಟಿಕೆಗಳು, ಮಕ್ಕಳ ವಿವಿಧ ಸಾಮಗ್ರಿಗಳ ದೊಡ್ಡ ಶೋರೂಮನ್ನು ಇವತ್ತು ಪುತ್ತೂರಿನ ಬೊಳುವಾರಿನಲ್ಲಿ ಇವತ್ತು ತೆರೆದುಕೊಂಡಿರುವುದು ಇವತ್ತು ಪುತ್ತೂರಿನ ಎಲ್ಲ ಕುಟುಂಬಸ್ಥರಿಗೆ ಅತ್ಯಂತ ಸಂತೋಷವನ್ನು ತಂದಿದೆ. ಈ ಸಂಸ್ಥೆಯು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಶಾಖೆಯನ್ನು ಜಿಲ್ಲೆಯಾದ್ಯಂತ ತೆರೆಯಲಿ. ಈ ಶಾಖೆಯ ಮುಖಾಂತರ ಇವತ್ತು ಪುತ್ತೂರು ಜನತೆಯ ಬೇಡಿಕೆಗೆ ಅನುಗುಣವಾಗಿ ಇವತ್ತು ಒಂದು ಉತ್ತಮವಾಗಿ ಕಾರ್ಯನಿರ್ವಹಿಸಲಿ ಎಂಬ ಶುಭ ಹಾರೈಕೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
Puttur ಮೈ ಬೇಬಿ ಶಾಪ್ಗೆ ವಿಸಿಟ್ ಮಾಡೋದಾದರೆ ಇಲ್ಲಿ ಸಣ್ಣ ಮಕ್ಕಳಿಗೆ ಬೇಕಾದಂತಹ ನ್ಯೂ ಬಾರ್ನ್ ಟು 6 ಇಯರ್ಸ್ವರೆಗೆ ನಿಮಗೆ ಎಲ್ಲ ಐಟಮ್ಸ್ ಒಂದೇ ಸೂರಿನಡಿಯಲ್ಲಿ ಲಭ್ಯವಾಗಿದೆ. ಅದರಲ್ಲಿ ಗಾರ್ಮೆಂಟ್ಸ್, ಟಾಯ್ಸ್, ಕಾಸ್ಮೆಟಿಕ್ಸ್, ಆಕ್ಸೆಸರೀಸ್ ಹಾಗೂ ಮಕ್ಕಳಿಗೆ ಬೇಕಾದಂಥ ಎಲ್ಲ ವಿವಿಧ ಥರದ ಎಲ್ಲ ಎಲೆಕ್ಟ್ರಿಕ್ ಜೀಪ್, ಕಾರ್ಸ್, ಬೈಕ್ಸ್ ಎಲ್ಲ ನಿಮಗೆ ಒಂದೇ ಸೂರಿನಡಿಯಲ್ಲಿ ಒಂದು ಅಂದರೆ ಇಲ್ಲಿಗೆ ಬಂದರೆ ನಿಮಗೆ ಎಲ್ಲ ನಾವು ಇದು ಮಾಡಿ ಕೊಡ್ತೀವಿ.